Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಅಮೃತ ಧಾರೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭೂಮಿ ಅವರು ಶಕುಂತಲಾ ಅವರನ್ನು ನೋಡ್ತಾರೆ ನೋಡ್ತಾರೆ ಭೂಮಿ ಅವರು ಶಕುಂತಲಾ ಅವರಿಗೆ many more happy returns of the day ಅಂತ ಹೇಳಿಬಿಟ್ಟು ಇಲ್ಲಿ ಭೂಮಿ ಅವ್ರಿಗೆ ಶಕುಂತಲಾ ಅವರು ಅವರು ಹೇಳ್ತಾ ಇರ್ತಾರೆ. ಆಗ ಶಕುಂತಲಾ ಅವರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ ಹಾಗೂ ಖುಷಿ ಆಗ್ತಾ ಇರುತ್ತೆ. Thank you so much Bhoomika ಅಂತ ಹೇಳಿಬಿಟ್ಟು ಇಲ್ಲಿ ಶಕುಂತಲಾ ಅವರು ಹೇಳ್ತಾ ಇರ್ತಾರೆ. ಅತ್ತೆ, ಇವತ್ತು ನಿಮ್ಮ ಬರ್ತಡೇ ಅಲ್ವಾ, ಅದಕ್ಕೋಸ್ಕರ ಚಿಕ್ಕದಾಗಿ ಒಂದು ಸ ಚಿಕ್ಕದಾಗಿ ಒಂದು ಗೆಟ್ ಟುಗೆದರ್ ಪಾರ್ಟಿ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀವಿ ಅತ್ತೆ ಅಂತ ಹೇಳಿ ಇಲ್ಲಿ ಅದು ಇದಕ್ಕೆ ಒಪ್ ಒಪ್ಪಿಗೆ ಇದೆಯಾ ಇದೆ ಅಲ್ವಾ ಅತ್ತೆ ಅಂತ ಹೇಳಿ ಇಲ್ಲಿ ಭೂಮಿಯವರು ಶಕುಂತಲಾಗೆ ಕೇಳ್ತಾರೆ. ಹಾಂ ಭೂಮಿ, ನೀನು ಏನು ಮಾಡಿದ್ರೂ ನಾನು ರೆಡಿನೇ, ನಾನು ಎಲ್ಲೂ ಹೋಗ್ತಿಲ್ಲ, ಇವತ್ತು ನನ್ನ ಮನೇಲೇ ಇರ್ತೀನಿ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹೇಳ್ತಾ ಇರ್ತಾರೆ. ಆಗ ಓಕೆ ಅತ್ತೆ, thank you so much, ಇವತ್ತು ಒಂದು ಚಿಕ್ಕದಾಗಿ ಪಾರ್ಟಿ ಮಾಡೋಣ ಅಂತ ನನಗೂ ತುಂಬ ಖುಷಿ ಆಗ್ತಿದೆ, ಅದಕ್ಕೆ ನೀವು ಒಪ್ಪಿಗೆ ಕೊಟ್ರಲ್ಲ, ಕೊಟ್ಟಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು ಅಂತ ಇಲ್ಲಿ ಭೂಮಿಕಾ ಅವರು ಹೇಳ್ತಾರೆ. ಅಯ್ಯೋ ಭೂಮಿಕಾ, ಇದಕ್ಕೆಲ್ಲ ಯಾಕೆ thanks ಹೇಳ್ತಿದ್ಯಾ, ಇದರಲ್ಲಿ ಏನಿದೆ ಭೂಮಿ ಅಂತ ಶಕುಂತಲಾ ಅವರು ಹೇಳಿದಾಗ, ಹಾಗೇನಿಲ್ಲ ಅತ್ತೆ, ತುಂಬ ಜನ ನೀನು ಇನ್ನೂ ಕರೆಯಲ್ಲ, ಒಂದು ನಾಲ್ಕೈದು ಜನನ ಲೇಡೀಸ್ ಕರಿತೀನಿ ಅಷ್ಟೇ ಅಂತ ಇಲ್ಲಿ ಭೂಮಿಯವರು ಹೇಳ್ತಾರೆ. ಓಕೆ ಭೂಮಿಕಾ, ನಿನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು, ಪಾರ್ಟಿನ ಆರ್ಗನೈಸ್ ಮಾಡು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಭೂಮಿಕಾ ಭೂಮಿಗಂತೂ ತುಂಬಾ ಖುಷಿಯಾಗುತ್ತೆ. ಶಕುಂತಲಾ ಅವರು ಪಾರ್ಟಿಗೆ ಒಪ್ಕೊಂಡ್ಬಿಟ್ರಲ್ಲ ಅಂತ ಹೇಳಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಅತ್ತೆ, ಇದು ನಿಮಗೆ ಚಿಕ್ಕದಾದ ಗೆಟ್ ಟುಗೆದರ್ ಆಗಿರ್ಬೋದು, ಗೆಟ್ ಟುಗೆದರ್ ಪಾರ್ಟಿ ಆದರೆ ನನಗೆ ಇದೇನೋ ಹೊಸದಾಗಿ ಪ್ಲಾನ್ ಮಾಡಿದ್ದೀನಿ, ಹಾಗೆ ನಿಮ್ಮ ಬಾಯಲ್ಲಿ ಆ ಪ ಪಂಕಜ ಅನ್ ಅನ್ನೋ ಹೆಸ್ರನ್ನ ಬರೋ ಥರ ನಾನು ಮಾಡೇ ಮಾಡ್ತೀನಿ, ಹಾಗೆ ನಿಮ್ಮ ಬಾಯಲ್ಲಿ ಆ ಹೆಸ್ರು ಬಗ್ಗೆ ಏನು ಎತ್ತ ಅಂತ ಹೇಳಿ ನೀವೇ ಬಾಯಿ ಬಿಡಬೇಕು, ಹಾಗೆ ಮಾಡ್ತೀನಿ ನಾನು, ಮಾಡೇ ಮಾಡ್ತೀನಿ ಅಂತ ಹೇಳಿ ಅದಕ್ಕೋಸ್ಕರನೇ ಸುಮ್ಮನೆ ಚಿಕ್ಕದಾಗಿ ಗೆಟ್ ಟುಗೆದರ್ ಅಂತ ಹೇಳಿ ಪಾರ್ಟಿ ಅಂತ ಸುಳ್ಳು ಹೇಳಿದ್ದೀನಿ, ಇವತ್ತು ನನ್ನ ಕೈಯಲ್ಲಿ ನೀವು ಸಿಗಾಕೊಂಡೇ ಸಿಗಾಕೋತೀರಾ ಅಂತ ಹೇಳಿಬಿಟ್ಟು ಇಲ್ಲಿ ಭೂಮಿಕಾ ಅವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಹಾಗೆ ಈ ಕಡೆ ನೋಡಿದ್ರೆ ಇಲ್ಲಿ ಪಾರ್ಟಿ ಬರ್ತಡೇಗೆ ಪಾರ್ಟಿ ಅಂತ ಹೇಳಿ ಇಲ್ಲಿ ಸ್ವಲ್ಪ ಜನನ ಇನ್ವೈಟ್ ಮಾಡಿರ್ತಾರೆ. ಹಾಗೆ ಈ ಕಡೆ ಇಲ್ಲಿ ಭೂಮಿಕಾ ಅವರು ಕೂಡ ಆನಂದ್ ಅವರನ್ನು ಇನ್ವೈಟ್ ಮಾಡಿರ್ತಾರೆ. ಇಲ್ಲಿ ಆನಂದ್ ಅವರಿಗೆ ಭೂಮಿ ಅವರು ಮೊದಲೇ ಈ ಪಂಕಜ ಅನ್ನೋದು date date of date of birth ಹಾಗೆ ಶಕುಂತಲಾ ಅತ್ತೆ ಡೇಟ್ ಆಫ್ ಬರ್ತ್ ಒಂದೇ ಇದೆ, ಹೇಗಾದರೂ ಮಾಡಿ ಇಲ್ಲಿ ಶಕುಂತಲಾ ಅತ್ತೆ ಹತ್ರನೇ ಬಾಯಿ ಬಿಡಿಸ್ಬೇಕು ಅಂತ ಇಲ್ಲಿ ಭೂಮಿಯವರು ಹಾಗೂ ಆನಂದ್ ಅವರು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಹಾಗೆ ಆ ಕಡೆ ಆ ಪ್ಲ್ಯಾನ್ ಪ್ರಕಾರ ಇಲ್ಲಿ ಬರ್ತಡೇ ಪಾರ್ಟಿಗೆ ಆನಂದ್ ಕೂಡ ಬಂದಿರ್ತಾರೆ. ಆ ಪ ಆಮೇಲೆ ಇಲ್ಲಿ ಬಂದವರೆಲ್ಲ ಶಕುಂತಲಾ ಅವರಿಗೆ ಬರ್ತಡೇ ವಿಶಸ್ ಹೇಳ್ತಾ ಇರ್ತಾರೆ, ವಿಶ್ ಮಾಡ್ತಾ ಇರ್ತಾರೆ. ಏನು ಸಿಸ್ಟರ್, ಇನ್ನು ನಿನ್ನ ಭೂಮಿಕಾನ ಏನು ಅಂದ್ಕೊಂಡಿದ್ದೆ, ಏನೋ ಅಂದ್ಕೊಂಡಿದ್ದೆ, ಏನೋ ನಿನಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾಳಲ್ಲ ಅವಳು ಅಂತ ಹೇಳಿ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಶಕುಂತಲಾ ಅವರಿಗೆ ಹೇಳ್ತಿರ್ತಾರೆ. ಹಾಗೆ ಈ ಕಡೆ ಭೂಮಿ ಹಾಗೂ ಆನಂದ್ ಅವರು ಮನಸ್ಸಲ್ಲೇ ಅನ್ಕೋತಿರ್ತಾರೆ, ಹೇಗಾದರೂ ಮಾಡಿ ಆ ಪಂಕಜ ಹೆಸರು ಅನ್ನೋ ವಿಷಯನ ನಾನು ಶಕುಂತಲಾ ಅತ್ತೆ ಬಾಯಲ್ಲಿ ಹೇಗಾದರೂ ಬರೆಸ್ಬೇಕು, ಬಿಡಿಸ್ಬೇಕು ಹೇಗೆ ಅಂತ ಹೇಳಿ ಇಲ್ಲಿ ಆನಂದ್ ಹಾಗೂ ಭೂಮಿ ಅವರು ಯೋಚನೆ ಮಾಡ್ತಿರ್ತಾರೆ. ಆಗ ಆಮೇಲೆ ಇಲ್ಲಿ ಭೂಮಿಕಾ ಅವರು ಆನಂದ್ಗೆ ಏನೋ ಕಣ್ಣಲ್ಲಿ ಸನ್ನೆ ಮಾಡಿ ಆಮೇಲೆ ಇಲ್ಲಿ ಆನಂದ್ ಅವರು ಕೂಡ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಈ ಕಡೆ ಈ ಬರ್ತಡೇ ಅನ್ನೋದು ನಮ್ಮ ಮ ಮೆಮೊರಿಲಿ ಯಾವಾಗಲೂ ಉಳಿಬೇಕು, ಅದಕ್ಕೋಸ್ಕರನೇ ನಾವು ಒಂದು ಗೆಟ್ ಗೇಮ್ ಆಡೋಣ ಅಂತ ಹೇಳಿ ಇಲ್ಲಿ ಆನಂದ್ ಅವ್ರು ಹೇಳ್ತಿರ್ತಾರೆ. ಆಮೇಲೆ ಅಲ್ಲಿರೋರೆಲ್ಲ ಏನು ಗೇಮ್ ಆಡಬೇಕಾ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರಿಗಂತೂ ತುಂಬಾ ಲಕ್ಷ್ಮೀಕಾಂತ್ಗಂತೂ ಗೇಮ್ ಅಂದ ತಕ್ಷಣ ತುಂಬ ಖುಷಿಯಾಗ್ಬಿಡುತ್ತೆ. ಏನೋ ಅದು ಗೇಮ್ ಆಡೋಣ ಅಂತ ಬೇ ಬಿಡು ಅಂತ ಹೇಳಿ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಖುಷಿ ಖುಷಿಯಾಗಿ ಹೇಳ್ತಾರೆ. ಒಂದು ಮಿನಿಟ್ ಟು ಟುಗೆದರ್ಗೆ ಗೇಮ್ ಮಾಡಿದ್ರೆ ಹೇಗಿರುತ್ತೆ, ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿ ಇಲ್ಲಿ ಭೂಮಿಯವರು ಹೇಳ್ತಾರೆ. ವಾವ್ ಸೂಪರ್ ಭೂಮಿಕಾ, ಅದೇನೋ ಆಡೋಣ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹೇಳ್ತಾರೆ. ಆಮೇಲೆ ಇಲ್ಲಿ ಸರಿ ಆಯಿತು, ಅದೇ ಆಟ ಆಡೋಣ ಅಂತ ಹೇಳಿ ಇಲ್ಲಿ ಎಲ್ಲರೂ ಕೂಡ ಒಪ್ಕೋತಾರೆ. ಮಲ್ಲಿ ಹೋಗಿ ಒಂದು ಪೇಪರ್ ಮತ್ತು ಪೆನ್ ತಗೋಬರ್ತೀನಿ ಅಂತ ಹೇಳಿ ಮಲ್ಲಿ ಅವರು ಭೂಮಿಗೆ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಮಲ್ಲಿ ಅವರು ಸರಿಯಾ ಸರಿಯಾ ತರ್ತಾರೆ, ಪೆನ್ನು ಪೇಪರ್ನ ತರ್ತಾರೆ. ಆಗ ಭೂಮಿಗೆ ಇಲ್ಲಿ ಭೂಮಿ ಅವರು ಆ ಪೇಪರ್ನಲ್ಲಿ ಕೆಲವೊಂದು ಹೆಸರುಗಳನ್ನ ಬರಿತೀನಿ ಅಂತ ಹೇಳಿ ಪ್ರತಿಯೊಂದು ಪೇಪರಲ್ಲೂ ಪಂಕಜ ಪಂಕಜ ಅನ್ನೋದನ್ನೇ ಬರ್ದು ಬರೆದಿರ್ತಾರೆ. ಆಮೇಲೆ ಅಲ್ಲಿ ಹೆಸರೆಲ್ಲ ಬರೆದ ಮೇಲೆ ಇಲ್ಲಿ ಭೂಮಿಯವರು ಚೀಟಿನೆಲ್ಲ ಫೋಲ್ಡ್ ಮಾಡಿಕೊಂಡು ಲಕ್ಷ್ಮೀಕಾಂತ್ ಅವರ ಹತ್ರ ಹೋಗಿ, ಅಂಕಲ್ ನೀವೇ ಬಂದು ಯಾವುದಾದ್ರೂ ಚೀಟಿನ ತಗೊಳ್ಳಿ ಅಂತ ಹೇಳಿ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಹತ್ರ ಭೂಮಿ ಅವರು ಹೇಳ್ತಾರೆ. ಸರಿ ಅಮ್ಮ ಆಯಿತು ಅಂತ ಹೇಳಿ ಇಲ್ಲಿ ಲಕ್ಷ್ಮೀಕಾಂತ್ ಅವರು ತಗೋತಾರೆ. ತಗೋತಿದ್ದಾದ್ಮೇಲೆ ಒಂದು ಚೀಟಿನ ತೆಗೆದು ಅದನ್ನು ಭೂಮಿ ಕೈಯಲ್ಲಿ ವಾಪಸ್ಸು ಲಕ್ಷ್ಮೀಕಾಂತ್ ಅವರು ಕೊಡ್ತಾರೆ. ಆಗ ಇಲ್ಲಿ ಭೂಮಿ ಅವರು ಎಲ್ಲರ ಮುಂದೆನೂ ತೆಗೆದು ನೋಡ್ತಾರೆ. ಅಲ್ಲಿ ಪಂಕಜ ಅನ್ನೋ ಹೆಸರು ಅನ್ನೋದು ಇರುತ್ತೆ. ಆಮೇಲೆ ಇಲ್ಲಿ ಭೂಮಿಯವರು ಪಂಕಜ ಅಂತ ಹೋಗ್ತಾರೆ. ಆಗ ಪಂಕಜ ಅನ್ನೋ ಹೆಸರು ಕೇಳ್ತಿದ್ದಂಗೆ ಶಕುಂತಲಾ ಅವರಿಗಂತೂ ತುಂಬಾ ಶಾಕ್ ಆಗಿ ಟೆನ್ಷನ್ ಆಗಿಬಿಡುತ್ತೆ. ಹಾಗೂ ಶುರು ಆಗ್ತಾ ಇರುತ್ತೆ. ಆಗ ಲಕ್ಷ್ಮೀಕಾಂತ್ ಅವರಿಗಂತೂ ಪಂಕಜ ಅನ್ನೋ ಹೆಸರು ಕೇಳಿ ತುಂಬಾ ಭಯ ಶುರು ಆಗಿಬಿಡುತ್ತೆ. ಆವಾಗ ಶಕುಂತಲಾ ಅವರು ಅವರನ್ನೇ ಲಕ್ಷ್ಮೀಕಾಂತ್ ಅವರು ನೋಡ್ತಿರ್ತಾರೆ. ಆಗ ಶಕುಂತಲಾ ಅವರಿಗೆ ತುಂಬಾ ಅವರು ಫ್ಲ್ಯಾಶ್ ಬ್ಯಾಕಲ್ಲಿ ನೆನಪಿಸ್ಕೊತಿರ್ತಾರೆ. ಅಂದರೆ ಶಕುಂತಲಾ ಅವರು ಪಂಕಜ ಆಗಿದ್ದಾಗ ಏನೆಲ್ಲ ಮಾಡಿದ್ರು ಅದನ್ನೆಲ್ಲ ನೆನಪಿಸ್ಕೊಳ್ತಿರ್ತಾರೆ. ಆಗ ಇಲ್ಲಿ ಭೂಮಿ ಅವರು ಮಾತ್ರ ಶಕುಂತಲಾ ಅವರಿಗೆ ಅವರ ವರ್ತನೆಯನ್ನು ನೋಡಿ ಹೇಗೆ ರಿಯಾಕ್ಟ್ ಮಾಡ್ತಿದ್ದಾರೆ ಅವ್ರ ಮುಖನ ನೋಡ್ತಿರ್ತಾರೆ. ಇಲ್ಲಿ ಶಕುಂತಲಾ ಹಾಗೂ ಲಕ್ಷ್ಮೀಕಾಂತ್ ಅವರು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ಇಲ್ಲಿ ಶಕುಂತಲಾ ಅವರು ಹಾಗೂ ಲಕ್ಷ್ಮೀಕಾಂತ್ ಅವರು ಏನಾದರೂ ಸತ್ಯ ಏನಾದರೂ ಬಾಯ್ ಬಿಡ್ತಾರಾ, ಇಲ್ಲಿ ಭೂಮಿ ಅವ್ರ ಮುಂದೆ ಪ್ಲಾನ್ ಸಕ್ಸಸ್ ಆಗುತ್ತಾ, ಭೂಮಿಯವ್ರ ಪ್ಲ್ಯಾನ್ ಹಾಗಂತ ಆಗುತ್ತಾ ಇಲ್ವಾ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.